ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಸಾವಿನ ಹೆದ್ದಾರಿಯಾಗಿ ಮಾರ್ಪಟ್ಟಿದೆ. ಪ್ರತಿದಿನ ರೈತ, ಕೂಲಿ ಕಾರ್ಮಿಕರು ಮತ್ತು ವಾಹನ ಸವಾರರು ಈ ಹೆದ್ದಾರಿಯಲ್ಲಿ ಸಂಚರಿಸಬೇಕಾದರೆ ಪ್ರಾಣವನ್ನು ಅಂಗೈಯಲ್ಲಿಟ್ಟುಕೊಂಡು ಯಮದೂತನನ್ನು ನೆನೆಸಿಕೊಂಡು ಹೋರಾಡುವಂಥ ಪರಿಸ್ಥಿತಿ ಇದೆ. ಅಷ್ಟರ ಮಟ್ಟಿಗೆ ಹದಗೆಟ್ಟಿದ್ದರು. ಇದಕ್ಕೆ ಸಂಬಂಧಪಟ್ಟ ಎನ್ ಎಚ್ ಐ ಅಧಿಕಾರಿಗಳು ಈ ಲ್ಯಾಂಕೋ ಅಧಿಕಾರಿಗಳು ನೀಡುವ ಸೂಟ್ ಕೇಸ್ನಲ್ಲಿ ಕಳೆದು ಹೋಗಿದ್ದಾರೆ. ಮಳೆ ಬಂದರೆ ರಸ್ತೆಗಳು ಕೆರೆಕುಂಟೆಗಳಾಗಿ ಮಾರ್ಪಡ್ತದೆ. ರಾತ್ರಿ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಕತ್ತಲ ಕೂಪವಾಗಿ ರಸ್ತೆ ಮಾರ್ಪಡ್ತಾ ಇದ್ರು ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಸರಿಪಡಿಸಬೇಕಾದ ಅಧಿಕಾರಿಗಳು ನಾಪತ್ತೆಯಾಗಿ ಈ ಒಂದು ಗ್ರಾಹಕರು ಮತ್ತು ಓಡಾಡುವಂತಹ ಈ ರೈತ ಕೂಲಿ ಕಾರ್ಮಿಕರು, ಮ ಬಡವರ ಈ ಒಂದು ಚಾಲಕರ ಜೊತೆ ಚೆಲ್ಲಾಟವಾಡುವುದು ದುರಾದೃಷ್ಟಕರವಾಗಿದೆ. ಮತ್ತೊಂದು ಕಡೆ ಈ ಒಂದು ಲ್ಯಾಂಕೋದಲ್ಲಿರುವಂತಹ ಈ ಹಿಂದಿಯವರೇ ಇದ್ದಾರೆ ಹೊರತು ಯಾರು ತೆಲುಗೋರು ಇಲ್ಲ, ಕನ್ನಡದವರು ಇಲ್ಲ. ಇಲ್ಲಿನ ಸಮಸ್ಯೆಯನ್ನು ಬಂದು ಹೇಳ್ಕೊಂಡ್ರೆ ಕ್ಯಾ ಪಾ ಪಿ ಪಿ ಅಂತಾರೆ ಹೊರತು ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗ್ತಾ ಇಲ್ಲ. ಹದಗೆಟ್ಟಿರುವಂಥ ರಸ್ತೆಗಳು ಮತ್ತು ಒತ್ತುವರಿಯಾಗಿರುವ ಪಾದಚಾರಿ ರಸ್ತೆಗಳು ಇವತ್ತು ನರಸಾಪುರ ಬೌಂಡ್ರಿಯಿಂದ ಹಿಡಿದು ನಂಗ್ಲಿ ಬಾರ್ಡ್ರ್ ಗಂಟ ನಾವು ನೋಡ್ತಾ ಇದ್ದೀವಿ, ಪಾದಚಾರಿ ರಸ್ತೆಗಳೇ ಇಲ್ಲ. ಅಕ್ಕಪಕ್ಕ ಎಲ್ಲ ರಸ್ತೆಗಳನ್ನು ಕೆಲವು ವಾಣಿಜ್ಯ ಮಳಿಗೆ, ಹೋಟೆಲ್ಗಳು, ಡಾಬಾಗಳವರು ಒತ್ತುವರಿ ಮಾಡಿಕೊಂಡು ರಾತ್ರಿ ವೇಳೆ ಆ ಏನು ಎಲ್ ಇ ಡಿ ಬಲ್ಬ್ಗಳನ್ನು ಹಾಕ್ಕೊಂಡು ಅವು ಸಹ ವಾಹನ ಸವಾರರಿಗೆ ಮೃತ್ಯುಕೂಪಗಳಾಗಿ ಮಾರ್ಪಟ್ಟಿದೆ. ಮತ್ತೊಂದೆಡೆ ಮಳೆ ಬಂದರೆ ಸಾಕು ಎಲ್ಲ ರಸ್ತೆಗಳು ಚರಂಡಿಗಳು ಒತ್ತುವರಿಯಾಗಿರೋದ್ರಿಂದ ಯಾವುದೇ ರಸ್ತೆನ ಇದು ಕ ರಸ್ತೆನ ಇದು ಹಳ್ಳನ ಕೆರೆನ ಅಂತೇಳಿ ಒಂದು ವಾಹನ ಸವಾರರಿಗೆ ಕನ್ಫ್ಯೂಸ್ ಆಗಿ ಆ ಆಯ ತಪ್ಪಿ ಬಿದ್ದು ಕೈಕಾಲುಗಳನ್ನು ಮುರ್ಕೊತಾ ಇದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಈ ಒಂದು ರಸ್ತೆಯ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆಯನ್ನು ಸರಿಪಡಿಸೋರು ಯಾರು? ಇಲ್ಲಿನ ಅಧಿಕಾರಿಗಳನ್ನ ಕೇಳೋಕೋದ್ರೆ ಅವ್ರು ಕನ್ನಡ ಬರ್ತಾ ಇಲ್ಲ, ತೆಲುಗವರು ಇಲ್ಲ. ಇಲ್ಲಿರೋ ಕನ್ನಡ ಮತ್ತು ತೆಲುಗವ್ರನ್ನೆಲ್ಲ ಮಧ್ಯಪ್ರದೇಶ ಅಂದೆ, ಉತ್ತರ ಪ್ರದೇಶ ಅಂದೆ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಇದಾಗ್ತಾ ಇದೆ. ಮತ್ತೊಂದು ಥರ ರಸ್ತೆಯನ್ನು ಸರಿಪಡಿಸದೆ ಲಕ್ಷಾಂತರ ರೂಪಾಯಿ ಎಲ್ಲ ಪ್ರತಿದಿನ ಲಕ್ಷಾಂತರ ರೂಪಾಯಿ ಟೋಲ್ ಸಂಗ್ರಹ ಮಾಡುವ ಮುಖಾಂತರ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಈ ಹಗಲು ದರೋಡೆ ಮಾಡುವ ಈ ಅಧಿಕಾರಿಗಳ ಭ್ರಷ್ಟ ಎನ್ ಎಚ್ ಐ ಅಧಿಕಾರಿಗಳು, ಲ್ಯಾಂಕೋ ಅಧಿಕಾರಿಗಳ ಕಡಿವಾಣ ಯಾವಾಗ? ಇದು ಸಾರ್ವಜನಿಕರ ಪ್ರಶ್ನೆ ಅಲ್ಲ, ನೊಂದು ರೈತರ ಪ್ರಶ್ನೆಯೂ ಆಗಿದೆ. ಈ ಕೂಡಲೇ ಹದಗೆಟ್ಟಿರುವ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆಯನ್ನು ಸರಿಪಡಿಸಬೇಕು ಮತ್ತು ರಾತ್ರಿ ವೇಳೆ ಬೀದಿ ದೀಪಗಳನ್ನು ಸಮರ್ಪಕವಾಗಿ ನಿವಾರಣೆ ಮಾಡಬೇಕು ಮತ್ತು ಆಂಬುಲೆನ್ಸ್ ಸೇವೆಯನ್ನು ಇದು ಮಾಡಬೇಕು ಮತ್ತು ಇಲ್ಲಿ ಕನ್ನಡಿಗರಿಗೆ ಮತ್ತು ಬೇರೆಯವರಿಗೆ ಆಗ್ತಾ ಇರುವ ಹಿಂದಿಯವರಿಂದ ಆಗ್ತಾ ಇರುವ ಶೋಷಣೆಯನ್ನು ತಪ್ಪಿಸಬೇಕು ಮತ್ತು ಹಗಲು ದರೋಡೆ ಮಾಡುತ್ತಿರುವ ಲ್ಯಾಂಕೋ ಅಧಿಕಾರಿಗಳ ವಿರುದ್ಧ ಇದೇ ತಿಂಗಳು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಆರು ಗಂಟೆಯಿಂದ ಜಾನುವಾರುಗಳ ಸಮೇತ ಏನಿವತ್ತು ಆರು ಬೂತ್ ಇದೆ ಈ ಲ್ಯಾಂಕೋದಲ್ಲಿ, ಈ ಹನುಮನಹಳ್ಳಿ ಗೇಟಲ್ಲಿ, ಆ ಆರು ಬೂತ್ಗಳಿಗೆ ಒಂದೊಂದು ಹಸು ಮತ್ತು ಎರಡೆರಡು ಕೋಳಿಗಳನ್ನು ಕಟ್ಟಿ ಹಾಕುವ ಮುಖಾಂತರ ನಮ್ಮ ಸಮಸ್ಯೆ ಮತ್ತು ರಸ್ತೆಯನ್ನು ಸಮರ್ಪಕವಾಗಿ ಸರಿಪಡಿಸುವವರೆಗೂ ಮತ್ತು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಲು ಕನ್ನಡ ಮತ್ತು ಹಿಂದಿಯವರಿಗೆ ಅವು ಕನ್ನಡ ಮತ್ತು ತೆಲುಗು ಅವರಿಗೆ ಅವಕಾಶ ನೀಡಬೇಕು. ಈಗಾಗಲೇ ವರ್ಗಾವಣೆ ಆಗಿರೋ ಇಲ್ಲೇ ಮುಂದುವರಿಸಬೇಕಂತೇಳಿ ಒತ್ತಾಯಿಸಿ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಹನುಮನಹಳ್ಳಿ ಗೇಟ್ನಲ್ಲಿರುವ ಹೊಸಕೋಟೆ ಟೋಲ್ ಬಂದನ್ನು ಮಾಡುವ ಮುಖಾಂತರ ಹದಗೆಟ್ಟ ರಸ್ತೆಯನ್ನು ಸರಿಪಡಿಸಿ ಅದುವರೆಗೂ ಟೋಲ್ ಸಂಗ್ರಹವನ್ನು ನಿಲ್ಲಿಸಬೇಕೆಂಬ ಹೋರಾಟಕ್ಕೆ ನೊಂದು ಬೆಂದಿರುವ ಸುತ್ತಮುತ್ತಲ ರೈತರು ಮತ್ತು ಗ್ರಾಹಕರು ಮತ್ತು ವಾಹನ ಚಾಲಕರು ಈ ಒಂದು ಹೋರಾಟಕ್ಕೆ ಸಹಕರಿಸಬೇಕಂತೇಳಿ ಮನವಿ ಮಾಡುವ ಜೊತೆಗೆ ಲ್ಯಾಂಕೋ ಅಧಿಕಾರಿಗಳೇ, ಹಿಂದಿಯವರೇ, ಈ ಒಂದು ಲ್ಯಾಂಕೋವನ್ನು ಬಿಟ್ಟು ತೆಲುಗಿ ಕನ್ನಡವರಿಗೆ ಇಲ್ಲವ ತೆಲುಗುವವರಿಗೆ ಇಲ್ಲ ಅವಕಾಶ ಕೊಟ್ಟು ಸಮಸ್ಯೆಯನ್ನು ಬಗೆಹರಿಸುವವರಿಗೆ ಅವಕಾಶ ಮಾಡಿಕೊಡುವಂತೇಳಿ ಈ ಒಂದು ಲ್ಯಾಂಕೋ ನಡೆಸುತ್ತಿರುವ ಹಿಂದಿಯವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಹದಗೆಟ್ಟಿರುವ ರಾಷ್ಟ್ರೀಯ ಹೆದ್ದಾರಿ ಎನ್ ಸೆವೆಂಟಿ ಫೈವ್ ಅವ್ಯವಸ್ಥೆಯನ್ನು ಸರಿಪಡಿಸಲು ವಿಫಲವಾಗಿರುವ ಎನ್ ಎಚ್ ಐ ಅಧಿಕಾರಿಗಳು ಮತ್ತು ಈ ಒಂದು ಲ್ಯಾಂಕೋ ಹೊಸಕೋಟೆ ಟೋಲ್ ಅಂದರೆ ಹನುಮನಹಳ್ಳಿ ಗೇಟಲ್ಲಿ ಹಿಂದಿಯವರ ಅಟ್ಟಹಾಸಕ್ಕೆ ಕಡಿವಾಣ ಹಾಕಿ ಕನ್ನಡಿಗರು ಮತ್ತು ಇಲ್ಲಿನ ಸಮಸ್ಯೆ ಬಗೆಹರಿಸುವ ತೆಲುಗು ಅವರಿಗೆ ಅವಕಾಶ ನೀಡಬೇಕು ಮತ್ತು ಒತ್ತುವರಿಯಾಗಿರುವಂಥ ಪಾದಚಾರಿ ರಸ್ತೆಗಳನ್ನು ಬಿಡಿಸಬೇಕು. ರಾತ್ರಿ ವೇಳೆ ಬೀದಿ ದೀಪಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು. ಇಲ್ಲಿನ ಸಿಬ್ಬಂದಿ ಮೇಲೆ ದ ನಡೀತಿರುವ ದೌರ್ಜನ್ಯಕ್ಕೆ ಕಡಿವಾಣ ಹಾಕಿ ರಸ್ತೆ ಒಂದು ಅಭಿವೃದ್ಧಿ ಪಡಿಸುವವರೆಗೂ ಸಮಸ್ಯೆಯನ್ನು ಬಗೆಹರಿಸುವವರೆಗೂ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಿಂದ ಈ ಒಂದು ಹನುಮನಹಳ್ಳಿ ಗೇಟ್ ಅವ್ಯವಸ್ಥೆಯನ್ನು ಸರಿಪಡಿಸುವವರೆಗೂ, ಸಿ ಸಿ ಕ್ಯಾಮ್ರಾಗಳು ಅಳವಡಿಸುವವರೆಗೂ ಬಂದ್ ಬಂದ್ ಬಂದ್, ಒಂದು ಲ್ಯಾಂಕೋ ಟೋಲ್ ಸಂಗ್ರಹ ಬಂದ್ ಬಂದ್ ಬಂದ್. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಆರು ಗಂಟೆಯಿಂದ ಬಂದ್ ಬಂದ್ ಬಂದ್. ಹನುಮನಹಳ್ಳಿ ಗೇಟಿನ ಹೊಸಕೋಟೆ ಟೋಲ್ ಬಂದ್.